ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಈಗ ಪ್ರೀವಿಯಸ್ ಕ್ಲಾಸಲ್ಲಿ ನೀವು ನೋಡಿರ್ಬೋದು, ಇನ್ಪುಟ್ ಡಿವೈಸಸ್ ಅಂದ್ರೇನು, ಔಟ್ಪುಟ್ ಡಿವೈಸಸ್ ಅಂದ್ರೇನು, ಅದು ಯಾವ್ದ್ಯಾವುದು ಅಂತ ಕೂಡ ಈಗ ಪ್ರೀವಿಯಸ್ ಕ್ಲಾಸಲ್ಲಿ ಹೇಳಿದ್ದೀನಿ. ಈಗ ನೆಕ್ಸ್ಟ್ ಕ್ಲಾಸ್ ಕಂಟಿನ್ಯೂ ಮಾಡೋಕ್ಕಿಂತ ಮೊದಲಿಗೆ ಒಂದು ರಿಕ್ವೆಸ್ಟು. ಸೊ ಇದುವರೆಗೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಅಂತ ನೋಟಿಫಿಕೇಶನ್ ಬಟನ್ನ ಪ್ರೆಸ್ ಮಾಡಿ. ಸೊ ನಾ ಹಾಕಂಥ ವಿಡಿಯೋ ಫಸ್ಟಿಗೆ ನಿಮಗೆ ಬರುತ್ತೆ. ಬನ್ನಿ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಇವತ್ತು storage ಡಿವೈಸಸ್ ಅನ್ನೋದನ್ನ ಹೇಳ್ತಾ ಇದ್ದೀನಿ. storage ಡಿವೈಸಸ್ ಅಂದರೆ ಏನು ಅಂತ ನೋಡೋಣ ಬನ್ನಿ. So first storage devices. Storage devices enable you to store data and information in them. The storage device of a computer system is known as computer memory ಅಂತಿದೆ. ಸೊ storage ಡಿವೈಸಲ್ಲಿ ನೀವು ಏನನ್ನ ಸ್ಟೋರ್ ಮಾಡ್ಬೋದು ಅಂದರೆ, ನೀವೊಂದು ಡೇಟಾನ ಸ್ಟೋರ್ ಮಾಡ್ಬೋದು, ನೀವು ಏನು ಇನ್ಫಾರ್ಮೇಷನ್ ಕೊಡ್ತೀರಾ ಅದನ್ನು ಸ್ಟೋರ್ ಮಾಡ್ಕೊಬೋದು. ಇದರಲ್ಲಿ ಇದನ್ನೇನಂತ ನಮಗೆ computer ಮೆಮೊರಿ ಅಂತ ಕೂಡ ನಾವು ಹೇಳ್ತೀವಿ. ಇದು computer ಏನು computer ಮೆಮೊರಿ ಅಂತಲೂ ಕೂಡ ಹೇಳ್ತೀವಿ. ಸೊ ಇದರಲ್ಲಿ ಎರಡು ಟೈಪ್ಸ್ ಇದೆ. ಅದು ಯಾವ್ದ್ಯಾವುದು? ಇದರಲ್ಲಿ ಎರಡು types of computer, two types of computer memory ಅಂತ ಬರುತ್ತೆ. ಒಂದು ಪ್ರೈಮರಿ ಮೆಮೊರಿ, ಇನ್ನೊಂದು ಸೆಕೆಂಡರಿ ಮೆಮೊರಿ ಅಂತ ಬರುತ್ತೆ. ಸೊ ಈಗ ಪ್ರೈಮರಿ ಮೆಮೊರಿ ಮತ್ತು ಸೆಕೆಂಡರಿ ಮೆಮೊರಿನ ನೋಡೋಣ. ಪ್ರೈಮರಿ ಮೆಮೊರಿ ಅಂದ್ರೆ ಏನು? So primary memory, it is often called the working memory or the main memory. ಇದನ್ನೇನಂತೀವಿ ನಾವು? ಪ್ರೈಮರಿ ಮೆಮೊರಿನ ನಾವು ಮೇನ್ ಮೆಮೊರಿ ಅಂತ ಹೇಳ್ತೀವಿ. computer ಸಿಸ್ಟಮ್ ಅಲ್ಲಿ ಮೇನ್ ಮೆಮೊರಿ ಅಂತ ಹೇಳ್ತೀವಿ. ಅದು ಯಾವ್ದು? ಅದು ಒಂದು ಟೂ ಟೈಪ್ಸ್ ಇದೆ, ರ್ಯಾಮ್ ಮತ್ತು ರೋಮ್ನ ನಾವು two types of RAM and ROM are two major types of primary memory ಅಂತ ಹೇಳ್ತೀವಿ. ಪ್ರೈಮರಿ ಮೆಮೊರಿಲಿ ರ್ಯಾಮ್ ಮತ್ತು ರೋಮು ಬರುತ್ತೆ. ಸೊ ಅದು ರ್ಯಾಮ್ ಅಂದ್ರೆ ಏನು, ರೋಮ್ ಅಂದ್ರೆ ಏನು ನೋಡೋಣ. ಸೊ ರ್ಯಾಮ್ ಅಂದ್ರೆ ಏನಿಲ್ಲ, ರ್ಯಾಂಡಮ್ ಆಕ್ಸಿಸ್ ಮೆಮೊರಿ ಅಂತ. ಸೊ ರ್ಯಾಮ್ ಅಂದ್ರೆ ಏನು? ರ್ಯಾಂಡಮ್ ಆಕ್ಸಿಸ್ ಮೆಮೊರಿ ಅಂತ. ಸೊ ಇದು ಹೇಗಪ್ಪ ಕೆಲಸ ಮಾಡುತ್ತೆ, ಏನಪ್ಪ ಕೆಲಸ ಇದ್ರದ್ದು ಅಂತೆಲ್ಲ ನಾನು ಹೇಳ್ತೀನಿ. It is capable of sending and receiving data at a very high speed. ಇದ್ರದ್ದು ಸ್ಪೀಡ್ ಹೇಗಿದೆ ಅಂದರೆ, ನಮಗೆ ಈಗ ನಾವು ಒಂದು ಮೊಬೈಲ್ ತಗೊಂತೀವಿ ಅಂದ್ರೂ ಕೂಡ ನೀವು ನೋಡಿರ್ಬೋದು, ನನಗೆ 8 GB RAM ಇರಬೇಕು, 12 GB RAM ಇರಬೇಕು, 16 GB RAM ಇರಬೇಕು ಅಂತ ನಾವು ಹೇಳ್ತೀವಿ. ಸೊ ಯಾಕೆ ಆ ಥರ ಕೇಳ್ತೀವಿ ಅಂದರೆ, ಮೊಬೈಲ್ ಸ್ಪೀಡಾಗಿ ನನಗೆ ವರ್ಕ್ ಆಗುತ್ತೆ ಅನ್ನೋದಕ್ಕೋಸ್ಕರ. ಅದೇ ಥರನೇ ಕೂಡ ಇದರಲ್ಲೂ ಕೂಡ ಅಷ್ಟೇ, ಕಂಪ್ಯೂಟ್ರಲ್ಲೂ ಕೂಡ ನಿಮ್ಗೆ ಏನಾಗುತ್ತೆ, ನೀವೇನು ಡೇಟಾ ನೀವು ಇನ್ಪುಟ್ ಮಾಡ್ತಾ ಹೋಗ್ತೀರಾ, ಇನ್ಫಾರ್ಮೇಷನ್ನ ಕೊಡ್ತಾ ಹೋಗ್ತೀರಾ, ಅದು ಅಷ್ಟು ಬೇಗ ಸ್ಪೀಡಾಗಿ ವರ್ಕ್ ಮಾಡ್ತಾ ಇರುತ್ತೆ. ಹಾಗಾಗಿ ನಾವೇನು ಮಾಡ್ತೀವಿ, ರ್ಯಾಮ್ ಅನ್ನೋದು ನಮಗೆ ಬೇಕೇ ಬೇಕಾಗುತ್ತೆ. It is temporary in nature, that is data stored is lost when the computer is switched off. ಇದೇನಿದೆ, ಇದು ಟೆಂಪ್ರರಿ ಮೆಮೊರಿ. ಯಾಕೆ ಅಂದರೆ ನನಗೀಗ ನಾನು ಏನೋ ವರ್ಕ್ ಮಾಡ್ತಾ ಇರ್ತೀನಿ, ಸೊ ಏನಾಗುತ್ತೆ, ಮಧ್ಯದಲ್ಲಿ ಕರೆಂಟ್ ಹೋಯ್ತು, ಅದೇನಾಗುತ್ತೆ ನನಗೆ ಸಿಸ್ಟಮು ಶಟ್ಡೌನ್ ಆಯಿತು. ಸೊ ಆವಾಗ ಏನು ಮಾಡುತ್ತದು, ರಿಟರ್ನ್ ಕರೆಂಟ್ ಬಂದ ಮೇಲೆ ನಾನೇನು ಮಾಡ್ತೀನಿ, ಆನ್ ಮಾಡಿದಾಗ ಏನಾಗುತ್ತೆ, ನಾನು ಏನು ವರ್ಕ್ ಮಾಡ್ತಾ ಇರ್ತೀನಿ, ವರ್ಡ್, ಎಕ್ಸೆಲ್, ಪವರ್ ಪಾಯಿಂಟ್ ನಾನು ಏನು ವರ್ಕ್ ಮಾಡ್ತಾ ಇರ್ತೀನಿ. ಸೊ ಲೆಫ್ಟ್ ಸೈಡಲ್ಲಿ ಒಂದು ಕಾಲಮ್ಸ್ಗಳು ಬರುತ್ತೆ. ಸೊ ಆ ಕಾಲಮ್ಸಿಗೆ ತಕ್ಕನಾಗೆ ನಾವೇನು ಮಾಡುತ್ತೆ, ಅಲ್ಲಿ ರಿಕವರಿ ಅನ್ನೋದು ಬಂದಿರುತ್ತೆ. ಸೊ ಆ ರಿಕವರಿನ ಕ್ಲಿಕ್ ಮಾಡಿದ್ರೆ ನಿಮಗೆ ಅವಾಗ ಏನಾಗುತ್ತೆ, ಅದನ್ನು ಏನು ಪ್ರೀವಿಯಸ್ ಅಲ್ಲಿ ಹೋಗಿತ್ತು ಅದು ಅಲ್ಲಿ ಡೇಟಾ ಸ್ಟೋರ್ ಆಗಿರುತ್ತೆ. ಸೊ ಅದನ್ನು ಟೆಂಪ್ರರಿ ಮೆಮೊರಿ ಆಗಿ ನಮಗೆ ಎತ್ಕೊಡುತ್ತೆ. ಸೊ ನೆಕ್ಸ್ಟ್ ರೋಮ್. ರೋಮ್ ಅಂದರೆ ಏನಂದರೆ ರೀಡ್ ಓನ್ಲಿ ಮೆಮೊರಿ ಅಂತ. ರೋಮ್ ಅಂದರೆ ರೀಡ್ ಓನ್ಲಿ ಮೆಮೊರಿ ಅಂತ ಬರುತ್ತೆ. ಇದರಲ್ಲಿ ಇದ್ರದ್ದು ಏನಪ್ಪ ಕೆಲಸ, it holds instructions put by the manufacturer to operate the computer. It is a permanent memory. ನಾವು ರೋಮ್ ಅನ್ನೋದನ್ನ ನಾವೇನು ಮಾಡ್ತೀವಿ, ಇದು ಪರ್ಮನೆಂಟ್ ಮೆಮೊರಿ ಕೂಡ ಆಗಿರುತ್ತೆ. ನಾವು ಏನು ಇನ್ಸ್ಟ್ರಕ್ಷನ್ಸ್ನ ಕೊಡ್ತಾ ಹೋಗ್ತೀವೋ ಅದನ್ನ ಕಂಪ್ಯೂಟರ್ಲೇ ಆಪ್ರೇಟ್ ಮಾಡ್ತಾ ಹೋಗ್ತೀವಿ. ಈಗ ನಾನು ವರ್ಡ್ ಓಪನ್ ಮಾಡ್ಬೇಕಂದ್ರೆ ಅಲ್ಲಿ ಹೋಗಿ ನಂಗೆ ಹೆಂಗೆ ಕ್ಲಿಕ್ ಮಾಡ್ತಾ ಹೋಗ್ತೀನಿ, ಆ ಥರ ನನಗೆ ಅದು ವರ್ಡ್ ಓಪನ್ ಆಗುತ್ತೆ. ಎಕ್ಸೆಲ್ ಬೇಕಾ ಎಕ್ಸೆಲ್ ಓಪನ್ ಆಗುತ್ತೆ, ಪವರ್ ಪಾಯಿಂಟ್ ಬೇಕಾ ಪವರ್ ಪಾಯಿಂಟ್ ಓಪನ್ ಆಗುತ್ತೆ, ಫೋಟೋಶಾಪ್ ಬೇಕಾ ಫೋಟೋಶಾಪ್ ಓಪನ್ ಆಗುತ್ತೆ. ನಾನು ಏನು ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಹೋಗ್ತೀನಿ ಅದನ್ನೇನಾಗುತ್ತೆ ಕಂಪ್ಯೂಟ್ರಲ್ಲಿ ಆಪ್ರೇಟ್ ಮಾಡ್ತಾ ಹೋಗುತ್ತೆ. ಇದು ನಮಗೆ ಪರ್ಮನೆಂಟ್ ಮೆಮೊರಿ ಅಂತ ಕೂಡ ನಾವು ಹೇಳ್ತೀವಿ. So next secondary memory. Secondary memory ಅಂದರೆ ಏನು, ಅದು ಯಾವ್ದ್ಯಾವುದು? The secondary memory is a used to store the data permanently. ನಾವು ಸೆಕೆಂಡರಿ ಮೆಮೊರಿನ ಏನಕ್ಕೋಸ್ಕರ ಯೂಸ್ ಮಾಡ್ತೀವಿ ಅಂದರೆ, ನಾನೀಗ ಒಂದು ಮೊಬೈಲಲ್ಲಿ ಡಾಕ್ಯುಮೆಂಟ್ಸ್ ಇರುತ್ತೆ, ಫೋಟೋಸ್ ಇರುತ್ತೆ, ಆಡಿಯೋಸ್ ಇರುತ್ತೆ, ಫಿಲ್ಮ್ಸ್ ಇರುತ್ತೆ, ಪ್ರತಿಯೊಂದು ಕೂಡ ನಾನು ಸ್ಟೋರ್ ಮಾಡ್ಬೇಕಂದ್ರೆ ಏನು ಮಾಡ್ತೀನಿ, ಸೆಕೆಂಡರಿ ಮೆಮೊರಿಯಲ್ಲಿ ನಾವು ಸ್ಟೋರ್ ಮಾಡ್ತೀವಿ. ಅದೇನಪ್ಪ ಮುಂದಿನದ್ರಲ್ಲಿ ಹೇಳ್ತಾ ಹೋಗ್ತೀನಿ. Its data is not erased even when the computer is switched off. ಏನಂದರೆ ನಿಮಗೆ ಈಗ ನಾನು ಡೇಟಾನ ಸ್ಟೋರ್ ಮಾಡಾಗಿದೆ, ಸೊ ನನ್ನ ಮೊಬೈಲಿಂದ ಎಲ್ಲದನ್ನ ಕಾಪಿ ಮಾಡಿ ನಾನು ಲ್ಯಾಪ್ಟಾಪಿಗೆ ಅಥವಾ ಡೆಸ್ಕ್ಟಾಪ್ಗೆ ಅಥವಾ PCಗೆ ನಾನು ಏನು ಮಾಡ್ತೀನಿ, ಕಾಪಿ ಮಾಡಿ ಪೇಸ್ಟ್ ಮಾಡಿರ್ತೀನಿ. ಸೊ ಏನಾಯಿತು, ನನ್ನ ಇನ್ ಕೇಸ್ ಆ ಟೈಮಲ್ಲಿ ಕರೆಂಟ್ ಹೋದರೂ ಕೂಡ ಡೇಟಾನ ಎರೇಸ್ ಆಗಲ್ಲ, ಡೇಟಾ ಎರೇಸ್ ಆಗಲ್ಲ. ಮೀನ್ಸ್ ನಾನು ಕಾಪಿ ಪೇಸ್ಟ್ ಮಾಡಿ ಬಿಟ್ಟಿನಿ ಆಲ್ರೆಡಿ ಅಂದರೆ ಅದು ಎರೇಸ್ ಮಾಡೋದು. ಯಾಕೆಂದರೆ ಅದರಲ್ಲೂ ಒಂದು ಕಾಪಿ ಇರುತ್ತೆ, ನನ್ನ ಮೊಬೈಲಲ್ಲೂ ಕೂಡ ಒಂದು ಕಾಪಿ ಇರುತ್ತೆ. ಸೊ pendrive ಕಾಪಿ ಮಾಡಿರ್ತಾರೆ, pendrive ಒಂದು ಕಾಪಿ ಇರುತ್ತೆ. So next, some commonly used secondary storage devices are hard disk, compact disk and pen drive. ಈಗ ನಮಗೆ ಅದರಲ್ಲಿ ಕೆಲವೊಂದು ನಾವು ಯೂಸ್ ಮಾಡ್ತಾ ಇದ್ದೀವಿ. ಈಗ ನಾವು ಒಂದು ಫಿಲ್ಮ್ ಹಾಕ್ಸ್ಕೊಂಡ್ಬರ್ಬೇಕಂದ್ರೆ ನಾನು ಏನು ಮಾಡ್ತೀನಿ, ಅಂಗಡಿ ಹೋಗಿ ಅಣ್ಣ pendrive ಇದೆ ನನಗಿಲ್ಲ, ಮೆಮೊರಿ ಕಾರ್ಡ್ ಇದೆ ಅಣ್ಣ, ಇದಕ್ಕೆ ನಾನು ಫಿಲ್ಮ್ ಹಾಕ್ಕೊಡಿ, ಅಥವಾ ನನಗೆ ಇದು ಬೇಕು ಅದು ಬೇಕು, ನಾವೇನಾದ್ರು ಕೇಳ್ತಿರ್ತೀವಿ. ಸಾಂಗ್ಗಳಾಗಿರ್ಬೋದು ಪ್ರತಿಯೊಂದನ್ನು ಕೂಡ ನಾವು ಕೇಳ್ತೀವಿ. ಅದೇ ಥರ ಇದರಲ್ಲೂ ಕೂಡ ನಾವು harddisk ಅಂತ ಕೂಡ ಯೂಸ್ ಮಾಡ್ತೀವಿ. ಕಾಂಪ್ಯಾಕ್ಟ್ ಡಿಸ್ಕ್ ಹಂಗಂದ್ರೆ CD ಅಂತ ಅರ್ಥ, CD ಅಥವಾ DVD. ಈಗ CD DVD ಎಲ್ಲ ಕಡಿಮೆ ಇದೆ, ಸೊ ಈಗೆಲ್ಲ pendrive ನ ಯೂಸ್ ಮಾಡೋದು ಜಾಸ್ತಿ ಇದೆ. harddisk ಕೂಡ ಸ್ವಲ್ಪ ಕಡಿಮೆ ಇದೆ. harddisk ಯಾರಪ್ಪ ಯೂಸ್ ಮಾಡ್ತಾರೆ, ಸ್ವಲ್ಪ ಅಫಿಷಿಯಲ್ ಆಗಿರೋರು ಇಂಥವ್ರು ಒಂದು ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತಾರೆ, ಯಾಕೆಂದ್ರೆ ಅವ್ರ storage ಪರ್ಪಸ್ ಜಾಸ್ತಿ ಬೇಕು ಅಂತೇಳಿ ಅದನ್ನು ಯೂಸ್ ಮಾಡ್ತಾರೆ. ಸೊ ನಾವು ಲೋಕಲ್ಸಲ್ಲಿ ಯೂಸ್ ಮಾಡ್ತೀವಿ ಅಂದ್ರೂ ಕೂಡ pendrive ನ ಯೂಸ್ ಮಾಡ್ತೀವಿ. ಸೊ ನೆಕ್ಸ್ಟ್ harddisk ಯಾವ ಥರ ಇರುತ್ತೆ?
Harddisk ಈ ಥರ ಇದೆ. ನಿಮಗೆ ಇಲ್ಲಿ 500 GB ಅಂತ ಬರ್ತಿದೆ ಅಲ್ವಾ? ಸೊ ಇಲ್ಲಿ ಇದ್ರದ್ದು ಏನು ಮಾಡೆಲ್ ನಂಬರ್, ನಾವೇನು ಒಂದೊಂದು ಮೊಬೈಲ್ ಒಂದೊಂದು ಮಾಡೆಲ್ ನಂಬರ್, IMEI number ಏನೇನಿರುತ್ತೆ ಆ ಥರ ಇದ್ರದ್ದು ಕೂಡ ಇರುತ್ತೆ. ಸೊ ಇದು 500 GB. So ಇದ್ರದ್ದು ಮಾಡೆಲ್ ನಂಬರ್ ಇರುತ್ತೆ, ಇದು ಹೆಂಗ್ ವರ್ಕ್ ಆಗುತ್ತೆ, SATA cable, ಯಾವ ಕೇಬಲ್ ಪ್ರತಿಯೊಂದು ಇದರಲ್ಲೇ ಇರುತ್ತೆ. ಇಲ್ಲಿ ಮೇಡಲ್ ಚೆಕ್ ಮಾಡಿದ್ರೆ ಅದರಲ್ಲಿರುತ್ತೆ. ಸೊ ಈ 500 GB ಎಲ್ಲಿದೆ ಅಂದರೆ ನಿಮಗೆ ಇಲ್ಲಿ ಬರ್ದಿದೆ 500 GB ಅಂತಿದೆ. ಸೊ ನಮಗೆ ಇಲ್ಲಿ ಅದರದ್ದು ಮಾಡೆಲ್ ನಂಬರ್ ಇರುತ್ತೆ. ಸೊ ಇದು ನಮಗೇನು hard disk. So hard disk ಸಿಕ್ತು. ಈಗ harddisk ಅಂದ್ರೆ ಏನು? Hard disk, it stores all the software and data. It is fixed inside the CPU box. ಇದು ಎಲ್ಲಿರುತ್ತೆ? ಇದ್ರಲ್ಲಿ ನಾವು ಏನೇನು ಮಾಡ್ತೀವಿ? ನಾನು ಸಾಫ್ಟ್ವೇರ್ ಆಗಿರ್ಬೋದು ಅಥವಾ ನನ್ನ ಮೊಬೈಲ್ಸ್ ಅಥವಾ pendrives ಇರೋಂಥ ಡೇಟಾಗಳನ್ನ ನಾನು ಅದಕ್ಕೆ ಸ್ಟೋರ್ ಮಾಡೋದಾಗಿರ್ಬೋದು ಅಥವಾ ಸಾಫ್ಟ್ವೇರ್ಗಳನ್ನ ಡೌನ್ಲೋಡ್ ಮಾಡೋದಾಗಿರ್ಬೋದು. ಇದು ಪ್ರತಿಯೊಂದನ್ನು ಕೂಡ ಅದೇನಾಗುತ್ತೆ ಸ್ಟೋರ್ ಆಗಿರುತ್ತೆ ಅದರೊಳಗೆ, ಈ ಹಾರ್ಡ್ ಡಿಸ್ಕಲ್ಲಿ ಸ್ಟೋರ್ ಆಗಿರುತ್ತೆ. ಇದು ಎಲ್ಲಿರುತ್ತೆ? CPU box ಒಳಗಡೆ ಒಂದು ಸಣ್ಣದಾಗಿ ಕ್ಯಾಬಿನ್ ಬಾಕ್ಸ್ ಇರುತ್ತೆ ಅದರಲ್ಲೂ ಕೂಡ. ಸೊ ಅಲ್ಲೇನಾಗುತ್ತೆ, ಹಾರ್ಡ್ ಡಿಸ್ಕ್ನ ನಾವು ಹಾಕಿರ್ತೀವಿ, ಮೀನ್ಸ್ ಇನ್ಸ್ಟಾಲ್ ಮಾಡಿರ್ತೀವಿ ಹಾರ್ಡ್ ಡಿಸ್ಕ್ನ. ಸೊ ನೆಕ್ಸ್ಟ್ ಕಾಂಪ್ಯಾಕ್ಟ್ ಡಿಸ್ಕ್ ಅಂತ ಕೇಳಿದ್ರಲ್ವ, ಇಲ್ಲಿದೆ ನೋಡಿ ಸೋನಿ. ಸೊ ಸೋನಿ CD ಅಂತ ಬರ್ದು ಇದನ್ನ ಕೊಟ್ಟು ನಮಗೆ ಏನಾದ್ರೆ R ಅಂತ ಕೊಟ್ಟಿದ್ದಾರೆ. R ಅಂದ್ರೆ ರೀಡ್ ಮಾತ್ರ, ರೈಟ್ ಇಲ್ಲ. ಮೀನ್ಸ್ ಒಂದು ಸಲ ಈ CDಗೆ ನೀವು ಏನ್ ಮಾಡ್ತೀರಿ, ಡೇಟಾನ ಕಾಪಿ ಮಾಡಿ ಪೇಸ್ಟ್ ಮಾಡಿದ್ರೆ ನೆಕ್ಸ್ಟ್ ಟೈಮ್ ಯಾವುದೇ ಕಾರಣಕ್ಕೂ ಕೂಡ ನಿಮಗೇನಾಗುತ್ತೆ, ಇನ್ನೊಂದ್ಸಲ ಅದನ್ನ ಕಾಪಿ ಮಾಡಕ್ ಬಿಡಲ್ಲ ಅದು. ಸೊ ಅದು ಎಷ್ಟು GB ಇದೆ, ಈ CD ಎಷ್ಟು GB ಇದೆ ಅಥವಾ ಎಷ್ಟು MB ಇದೆ ಅಂತ ಬೇಕಂದ್ರೆ ಇಲ್ಲಿದೆ 700 MB ಅಂತಿದೆ. ಸೊ 700 MB ಬರುತ್ತೆ. ಸೊ ನೆಕ್ಸ್ಟ್ ಅದ್ರದ್ದು ಕಾಂಪ್ಯಾಕ್ಟ್ ಡಿಸ್ಕ್ ಅಂದ್ರೆ it is a portable device that stores large amount of data. Large amount of ಇದರಲ್ಲೂ ಕೂಡ ನಾವು ಡೇಟಾ ಅನ್ನೋದನ್ನ ನಾವು ಸ್ಟೋರ್ ಮಾಡ್ತಾ ಇರ್ತೀವಿ. ಸೊ ಇದರಲ್ಲಿ 700 MB ತುಂಬ ಗಂಟನೂ ಕೂಡ ನಾನು ಏನು ಮಾಡ್ತೀನಿ, ನಾನು ಡೇಟಾನ ಸ್ಟೋರ್ ಮಾಡ್ತಾ ಹೋಗ್ಬೋದು. Next pen drive. So pen drive almost ಎಲ್ಲರೂ ಕೂಡ ನೋಡಿರ್ತಾರೆ. pendrive ಸ್ಯಾಂಡಿಸ್ಕು ಅಥವಾ ತುಂಬ ಕಂಪ್ನಿಗಳಿದಾವೆ, ಸೋನಿ ಮತ್ತು HP, ಇನ್ನು ತುಂಬ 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 ಕಂಪ್ನಿಗಳು ಬರ್ತಾ ಇದಾವೆ. ಸೊ ಎಲ್ಲರೂ ಕೂಡ ನೋಡಿರ್ತಿದ್ದು ನಮಗೆ pendrive ಅಂತ ಹೇಳ್ತೀವಿ, ಅದು pendrive ಆಗಿರುತ್ತೆ. ಸೊ ನೆಕ್ಸ್ಟು pendrive ಬಗ್ಗೆ ಹೇಳಿದ್ರೆ it is a small portable device that stores very large amount of data. ಇದು ಒಂದು ಸಣ್ಣ device ಅಷ್ಟೇ, ಇದರಲ್ಲಿ ಏನು ದೊಡ್ಡ device ಏನಿಲ್ಲ. ಸೊ ಸಣ್ಣ device.
ಈ ಸಣ್ಣ device ನಾವೇನಾಗುತ್ತೆ, ಇದರಲ್ಲಿ ಇದನ್ನ ನಾನು ಎಲ್ಲಿ ಬೇಕಾದ್ರೂ ಕ್ಯಾರಿ ಮಾಡ್ತೀನಿ. ಪ್ರತಿಯೊಬ್ಬರು ಕೂಡ ಸ್ಕೂಲು ಕಾಲೇಜಸ್ ಅಂದರೆ ಪ್ರತಿಯೊಬ್ಬರು ಕೂಡ ಎಲ್ಲರ ಹತ್ರನೂ ಕೂಡ ಇರುತ್ತೆ ಇದು, ತಗೊಂಡೋಗ್ತೀನಿ ಅಂದರೆ. ಸೊ ಹಾಗಾಗಿ ಇದೇನಾಗಿದೆ, ಇದು ಪ್ರತಿಯೊಬ್ಬರ ಹತ್ರನೂ ಇರುತ್ತೆ. ಎಲ್ಲರೂ ಕೂಡ ಈ ಫಂಕ್ಷನ್ಸ್ ಅವು ಇವು ಇದ್ರೆ ನಾವೇನು ಮಾಡ್ತೀವಿ, ಮದುವೆ ಫಂಕ್ಷನ್ಸು ಅಥವಾ ಯಾವ್ದಾರ ಒಂದು ಫಂಕ್ಷನ್ ಇದ್ರೂ ಕೂಡ ನಾವು ಇದರಲ್ಲಿ ನಮಗೆ pendrive ಒಂದು ಸಾಫ್ಟ್ ಕಾಪಿ ಹಾಕ್ಸ್ಕೊಂಡು ತೊಗೊಂಬರ್ತೀವಿ. ಸೊ ಇದನ್ನ ನಾವೇನು ಮಾಡ್ತೀವಿ, ತಗೊಂತೀವಿ. So thank you for watching.